ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯ ಒಂದು ಸಣ್ಣ ಪ್ರೋಮೋ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಹಾಕುವ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗಾಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀವು ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಷನ್ ಮಾಡೋದ್ರಿಂದ ಟಿ ವಿಗಿಂತ ಮುಂಚೆ ನೀವು ಎಲ್ಲ ಧಾರಾವಾಹಿಗಳ ಮಾಹಿತಿಯನ್ನು ನನ್ನ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇನ್ನೇನು ಸೀತಾ ಮತ್ತು ರಾಮ್ ನಿಶ್ಚಿತಾರ್ಥ ಮುಗಿದು ಹೋಗಿದೆ. ಅದೇ ರೀತಿ ಈಗ ಸೀತಾ ಮತ್ತು ರಾಮ್ನ ಮದುವೆ ತಯಾರಿಯೂ ಸಹ ನಡೀತಾ ಇದೆ. ಹಾಗಾಗಿ ಮದುವೆ ತಯಾರಿ ಅಂತಂದರೆ ಮೊದಲಿಗೆ ಮದುವೆ ಡೇಟನ್ನು ಫಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ಭಾರ್ಗವಿ ಅಶೋಕ್ ಮತ್ತು ಪ್ರಿಯಾನನ್ನು ಮನೆಗೆ ಕರೆಸಿದ್ದಾರೆ. ಯಾಕಂತಂದರೆ ಅಶೋಕ್ ಮತ್ತು ಅಶೋಕ್ನ ರಾಮನ ಅಣ್ಣನ ಸ್ಥಾನದಲ್ಲಿ ನಿಂತು ನೀನು ರಾಮ್ನ ಮದುವೆ ಮಾಡಿಕೊಡ್ಬೇಕು ಅಂತ ಒತ್ತಡವನ್ನು ಸಹ ಹೇರಿದ್ದಾಳೆ. ಇದರ ಹಿಂದೆ ಭಾರ್ಗಯ ಭಾರ್ಗವಿಯ ಒಂದು ಕುತಂತ್ರವೂ ಸಹ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಈ ಒಂದು ಮದುವೆ ತಯಾರಿಯಲ್ಲಿ ಮೊದಲಿಗೆ ಪುರೋಹಿತರನ್ನ ಮನೆಗೆ ಕರೆಸ್ತಾಳೆ. ಕಾರಣ ಮದ್ ರಾಮ್ ಮತ್ತು ಸೀತಾಳ ಮದುವೆ ಒಂದು ಡೇಟನ್ನು ಫಿಕ್ಸ್ ಮಾಡೋದಕ್ಕೆ. ಹಾಗಾಗಿ ನಮ್ಮ ಅಪ್ಪುಗೆ ಈ ತಿಂಗಳಲ್ಲಿ ಒಂದು ಒಳ್ಳೆಯ ದಿನವನ್ನು ನೋಡಿ ಹೇಳಿ ಸ್ನೇಹಿತ ಪುರೋಹಿತರೆ, ಅವನ ಮದುವೆ ಮಾಡೋದಕ್ಕೆ ಒಳ್ಳೆಯ ದಿನ ಯಾವದ ಈ ತಿಂಗಳಲ್ಲಿ ಯಾವುದಿದೆ ಸ್ವಲ್ಪ ನೋಡಿ ಹೇಳಿ ಅಂತ ಹೇಳ್ತಾಳೆ. ಆಯ್ತಮ್ಮ ಅಂಥೇಳಿ ಪುರೋಹಿತರು ಹೇಳ್ತಾರೆ ಸ್ನೇಹಿತರೆ. ಈ ತಿಂಗಳ ಕೊನೆಯ ಒಂದು ವಾರದಲ್ಲಿ ಒಂದು ತುಂಬ ಒಳ್ಳೆಯ ದಿನ ಇದೆ ಅಂತ ಹೇಳ್ತಾರೆ. ಆಗ ಅಲ್ಲೇ ಇದ್ದಂಥ ವಿಶ್ವ ಮತ್ತು ಸತ್ಯ ಇಬ್ಬರು ಅದನ್ನು ಕೇಳಿಸ್ಕೊಂಡು, ಅಂದರೆ ಆ ದಿನ ನಮ್ಮ ವಾಣಿಯತ್ತಿಗೆ ಮತ್ತು ಇಂದ್ರಣ್ಣ ಮದುವೆ ಆಗಿದ್ದ ದಿನ ಅಂತ ಹೇಳ್ತಾರೆ. ಹಾಗಾಗಿ ಭಾರ್ಗವಿಗೆ ಇನ್ನೂ ತುಂಬಾ ಕೋಪ ಬರುತ್ತೆ. ಅಲ್ಲೇ ಇದ್ದಂಥ ರಾಮ್, ಅಪ್ಪ ಅಮ್ಮನ ಮದುವೆ ದಿನ ನಮ್ಮ ಮದುವೆನ ಫಿಕ್ಸ್ ಮಾಡಿದ್ದಕ್ಕೆ ತುಂಬ ತುಂಬ thanks ಚಿಕ್ಕಿ ಅಂತ ಭಾರ್ಗವಿ ಚಿಕ್ಕಿಗೆ thanks ಹೇಳ್ತಾನೆ. ಆದರೆ ಭಾರ್ಗವಿ ಕುದಿಯೋ ಸುಣ್ಣದ ಥರ ಕುದೀತಾನೇ ಇರ್ತಾಳೆ. ಅವಳ ಹಾವ ಭಾವ ನೋಟವನ್ನೆಲ್ಲ ಅಶೋಕ್ ಯಾರಿಗೂ ಗೊತ್ತಿಲ್ಲದ ರೀತಿ ಭಾರ್ಗವಿಯನ್ನು ಇಂಚಿಂಚಾಗಿ ಗಮನಿಸ್ತಾ ಇರ್ತಾರೆ ಸ್ನೇಹಿತರೆ. ಅಷ್ಟರಲ್ಲಿ ಭಾರ್ಗವಿ ಅವತ್ತು ರಾತ್ರಿ ಮಲಗಿರ್ತಾಳೆ. ಆಗ ಮತ್ತೆ ವಾಣಿ ಬಂದು, ನನ್ನ ಸೊಸೆ ನಿನ್ನ ದುರಾಸೆ ದುರ್ ದರ್ಪಕ್ಕೆ ಕೊನೆ ಹಾಡ್ತಾಳೆ, ನಿನ್ನ ಎಲ್ಲ ಆಸ್ತಿ ಅಂತಸ್ತನ್ನು ಎಲ್ಲನೂ ಕಿತ್ಕೊಳ್ತಾಳೆ, ಅಷ್ಟೇ ಅಲ್ಲ ನೀನು ಮೋಸದಿಂದ ಗಳಿಸಿದ ನಿನ್ನ ಅಸ್ತಿತ್ವವನ್ನು ಕಿತ್ತುಕೊಳ್ತಾಳೆ ಅಂತ ವಾಣಿ ಮತ್ತೊಮ್ಮೆ ಅವಳಿಗೆ ಖಡಕ್ ಎಚ್ಚರಿಕೆಯನ್ನು ಸಹ ಕೊಡ್ತಾಳೆ ಸ್ನೇಹಿತರೆ. ಅಷ್ಟರಲ್ಲಿ ಭಾರ್ಗವಿ ಎಚ್ಚೆತ್ತು ಮತ್ತೆ ನೋಡ್ತಿರ್ತಾಳೆ. ಅಷ್ಟೇ ಅಲ್ಲದೆ ಭಾರ್ಗವಿಯ ಪರಿಸ್ಥಿತಿ ಬಿಸಿ ತುಪ್ಪವಾಗಿದೆ. ನುಂಗೋದಕ್ಕೂ ಆಗಲ್ಲ, ಉಗುಳೋದಕ್ಕೂ ಆಗೋದಿಲ್ಲ. ಈ ಕಡೆ ಅಪ್ಪು ಮದುವೆ ಮಾಡೋದಕ್ಕೂ ಆಗ್ತಾ ಇಲ್ಲ, ಬಿಡೋದಕ್ಕೂ ಆಗ್ತಾ ಇಲ್ಲ ಅನ್ನುವ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕೊಂಡು ಒದ್ದಾಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕರ್ಮ ಯಾರನ್ನು ಬಿಡೋದಿಲ್ಲ ಭಾರ್ಗವಿ ಅಂತ ವಾಣಿ ಮತ್ತೊಮ್ಮೆ ಎಚ್ಚರಿಸಿದ್ದಾಳೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಶುಕ್ರವಾರದ ಒಂದು ಪ್ರೋಮೋ ವಿಡಿಯೋ ಆಗಿದೆ. ಇದೆಲ್ಲದರ ಸಂ ಹಾಗೆಯೇ ಮುಂದೇನಾಗುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.